Good morning friends, ಇವತ್ತು ರಾಗಿ ರೊಟ್ಟಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ರಾಗಿ ಹಿಟ್ಟು 2 ಕಪ್ಪು ಈ ಸೈಜಿಂದು, ಈರುಳ್ಳಿ 8, ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಹಸಿಮೆಣಸಿನ್ಕಾಯಿ 2, ಕೋಸು ಈ ಸೈಜಿಂದು ಅರ್ಧ ಮಾತ್ರ ತಗೋಬೇಕು, ಗರಂ ಮಸಾಲ 1 ಟೀ ಸ್ಪೂನ್, ರಸಂ ಪೌಡ್ರು 1 ಟೀ ಸ್ಪೂನ್. ಈಗ ಇದನ್ನೆಲ್ಲ ಸಣ್ಣದಾಗಿ ಹೆಚ್ಚಿಟ್ಕೋಬೇಕು. ಎಷ್ಟು ಸಣ್ಣ ಆಗುತ್ತೋ ಅಷ್ಟು ಸಣ್ಣ ಹೆಚ್ಚಿಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಇದೆಲ್ಲ ಸಣ್ಣದಾಗಿ ಹೆಚ್ಚಾಗಿದೆ. ಈಗ ಒಂದು ಕಡೆ ಇಟ್ಕೊಳ್ಳೋಣ. ಈಗ ಈರುಳ್ಳಿ ತೊಗೊಂಡು ಅದನ್ನು ಇದೇ ಥರನೇ ಸಣ್ಣದಾಗಿ ಕಟ್ ಮಾಡ್ಕೋಬೇಕು. ಈರುಳ್ಳಿನ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಕೋಬೇಕು. ಮೆಣಸಿನ್ಕಾಯನ್ನು ಸಣ್ಣದಾಗಿ ಹೆಚ್ಕೋಬೇಕು. ಎಲ್ಲ ಸಾಮಗ್ರಿಗಳನ್ನು ಒಂದೊಂದಾಗಿ ಈ ಪಾತ್ರೆಯಲ್ಲಿ ಹಾಕ್ಕೋಬೇಕು.
ಇದಕ್ಕೆ ಉಪ್ಪು ರುಚಿಗೆ ತಕ್ಕಷ್ಟು ಹಾಕ್ಕೋಬೇಕು. ಚೆನ್ನಾಗಿ ಕಲಿಸ್ಕೋಬೇಕು ಹೀಗೆ. ಇವಾಗ ಯಾವ ಕಪ್ಪಲ್ಲಿ ಹಿಟ್ಟನ್ನು ತಗೊಂಡಿರ್ತೀವೋ ಅದೇ ಕಪ್ಪಲ್ಲಿ ನೀರನ್ನು ಹಾಕ್ಕೊಂಡು ಬಿಸಿ ಮಾಡ್ಕೋಬೇಕು. ಬಿಸಿಯಾಗಿದೆ, ಕುದೀತಾ ಇದೆ. ಇದನ್ನು ಆಫ್ ಮಾಡಿಕೊಂಡು ಇದಕ್ಕೆ ಹಾಕ್ಕೊಳ್ಳೋಣ. ಸಾಕಾಗಲಿಲ್ಲ ಅಂದರೆ ಸ್ವಲ್ಪ ತಣ್ಣೀರು ಮಿಕ್ಸ್ ಮಾಡ್ಕೋಬೋದು. ಹೀಗೆ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಹೀಗೆ ಎಲ್ಲ ಕಲಸಿದ ಮೇಲೂ ಇದಕ್ಕೊಂದು ಸ್ವಲ್ಪ ನೀರು ಬೇಕು. ತಣ್ಣೀರು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನೋಡ್ಕೊಂಡು ನೋಡಿಕೊಂಡು ಹೀಗೆ ಕಲಿಸ್ಕೋಬೇಕು. ಈಗ ಈ ಹದದಲ್ಲಿ ಕಲಿಸ್ಕೋಬೇಕು. ರೆಡಿಯಾಗಿದೆ ಇದು. ಈ ಥರ ಶೀಟ್ ಸಿಗುತ್ತೆ, ಒಬ್ಬಟ್ಟು ಶೀಟ್ ಅಂತ ಕೇಳಬೇಕು, ದಿನಸಿ ಅಂಗಡೀಲಿ ಸಿಗುತ್ತೆ. ಇದನ್ನು ತಗೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹೀಗೆ ಎಲ್ಲ ಸ್ಪ್ರೆಡ್ ಮಾಡಬೇಕು. ಚೆನ್ನಾಗಿ ಸ್ಪ್ರೆಡ್ ಆದಮೇಲೆ ರಾಗಿ ಹಿಟ್ಟನ್ನು ಹೀಗೆ ಮುದ್ದೆ ತಗೊಂಡು ಚೆನ್ನಾಗಿ ಮುದ್ದೆ ಮಾಡಿಕೊಂಡು ಈ ಥರ ತಟ್ಟಬೇಕು. ತೆಳುವಾಗಿ ಬರಬೇಕು. ಎಲ್ಲ ಸೈಡ್ಸನ್ನು ಹೀಗೆ ತಿರುಗಿಸ್ತಾ ಚೆನ್ನಾಗಿ ತಟ್ಟಬೇಕು. ಹೀಗೆ ಆಗಿದೆ ಇವಾಗ ಇದು. ಇದ್ರ ಮೇಲೆ ಸ್ವಲ್ಪ ಎಣ್ಣೆ ಹಾಕೋಬೇಕು. ಎಣ್ಣೆ ಹಾಕಿ ಇದನ್ನು ಹೀಗೆ ತಗೊಂಡು ಹಾಕ್ಕೋಬೇಕು. ನಾವು ಫಸ್ಟೇ ಎಣ್ಣೆ ಹಾಕಿರೋದ್ರಿಂದ ಕ್ಲೀನಾಗಿ ಬಿಡುತ್ತೆ ಅದು. ಹೀಗೆ ಮುಚ್ಚಿಡ್ಬೇಕು ಇದನ್ನು. ಇದಾಗಿದೆ ಫ್ರೆಂಡ್ಸ್. ಇವಾಗ ಇದನ್ನು ತೆಗೆದು ಇನ್ನೊಂದು ಬದಿ ಬೇಯಿಸೋಣ. ಇದಾಗಿದೆ ಇವಾಗ. ಇದನ್ನು ನೀವು ಟ್ರೈ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.